ಚಿತ್ರದುರ್ಗ ಬಡಗಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರಾದ ಎ ಜಾಕಿರ್ ಹುಸೇನ್ ನೇತೃತ್ವದಲ್ಲಿ ನಿವೇಶನ ನಿರ್ಮಿಸಿಕೊಡಲು ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಹಾಗೂ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರಿಗೆ ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪ್ರದೇಶ ಕಾಂಗ್ರೆಸ್ ಐಎನ್ಟಿಯುಸಿ ಡಬ್ಲ್ಯೂಎಫ್ನ ರಾಜ್ಯ ಉಪಾಧ್ಯಕ್ಷರಾದ ಎ ಜಾಕಿರ್ ಹುಸೇನ್, ಕರ್ನಾಟಕ ಟಿಪ್ಪು ಸುಲ್ತಾನ್ ಅಭಿಮಾನಿಗಳ ಮಹಾವೇದಿಕೆ ರಾಜ್ಯಾಧ್ಯಕ್ಷರು ಹಾಗೂ ಕಾಂಗ್ರೆಸ್ನ ಹಿರಿಯ ಮುಖಂಡರಾದ ಡಾಕ್ಟರ್ ಟಿಪ್ಪು ಕಾಸಿಂ ಅಲಿ ಮತ್ತಿತರ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಎ ಜಾಕಿರ್ ಹುಸೇನ್, ಈ ಹಿಂದೆ ಇದ್ದ ಬಿಜೆಪಿ ಸರ್ಕಾರ ನಮ್ಮ ಮನವಿಗೆ ಸ್ಪಂದಿಸಲಿಲ್ಲ. ಈಗ ನಮ್ಮ ಕಾಂಗ್ರೆಸ್ ಸರ್ಕಾರವಿದೆ. ದಯಮಾಡಿ ನಮ್ಮ ಬೇಡಿಕೆಯನ್ನು ಆದಷ್ಟು ಬೇಗ ಈಡೇರಿಸಬೇಕೆಂದು ಮನವಿ ಮಾಡಿದರು.
ಸರ್, ಇವಾಗ ಎಲೆಕ್ಷನ್ ಮುಂದೆ ಬಂದೈತಲ್ಲ, MP election ಆದ ತಕ್ಷಣ ಮಾಡ್ತೀನಂತೆ ಆಶ್ವಾಸನೆ ಕೊಟ್ಟಿದ್ದಾರೆ. ಜಮೀರ್ ಅಹಮದ್ ಅವರು 99%, 100% ಅಂತಲ್ರಿ, ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಜನ ತಾಳ್ಮೆ ಇಲ್ಲ ಭಾಳ ಭಾಳ. 13 ವರ್ಷ ಆಯಿತು ಸರ್, ನಾವು ಜಮೀನು ರಿಜಿಸ್ಟ್ರೇಷನ್ ಮಾಡಿ, ರಾಜೀವ್ ಗಾಂಧಿ ಸ್ಕೀಮಿಗೆ ಮಾಡಿ ಅದು 13 ವರ್ಷ ಆಯಿತು. ಒಂದು ಒಪ್ಪಂದ ಮೇರೆಗೆ ಮಾಡಿದ್ವಿ. ನಮ್ಮದೇ ಜಮೀನು, ನಮ್ಮದು ಜನ ನಮ್ಮದು, ಅವ್ರ ಮನೆ ಕಟ್ಕೊಡ್ಬೇಕು ಅವರು ಸಹಕಾರ. ಇವಾಗ ನೋಡಿ, ಇಡೀ ಕರ್ನಾಟಕದಲ್ಲಿ ಜಮೀನು ಹುಡುಕ್ತಿದ್ದಾರೆ. ನಾವು ಜಮೀನು ಕೊಟ್ಟಿದ್ವಿ, ಮಾಡೋಕ್ಕೆ ಏನಾಗೈತೆ? ಅದಕ್ಕೋಸ್ಕರ ನಮ್ಗೆ ಭಾಳ ತಾಳ್ಮೆ ಇಲ್ಲ, ಇದಾಗ್ಬಿಟ್ಟೈತೆ.
ಈ ಬಗ್ಗೆ ನೀವು ಹೋಗಿ ಜಮೀರ್ ಅಹಮದ್ ಅವ್ರು ಮೀಟ್ ಮಾಡಿ ಮನವಿ ಸಲ್ಲಿಸಿದ್ದೀರಾ?
ನಾಲ್ಕೈದು ಸತಿ ಹೋಗಿದ್ದೀವಿ ಸರ್, ನಾಲ್ಕೈದು ಸತಿ ಹೋಗಿದ್ವಿ. ಆಮೇಲೆ ಲೇಬರ್ ಮಿನಿಸ್ಟ್ರಿಗೂ ಹೋಗಿದ್ವಿ, ಲೇಬರ್ ಮಿನಿಸ್ಟ್ರ್ ಹತ್ರನೂ ಹೋಗಿದ್ವಿ, CM ಹತ್ರನೂ ಹೋಗಿದ್ವಿ, ಸಾಹೇಬ್ರ ಹತ್ರ ಹೋಗಿ ಭೇಟಿ ಮಾಡಿದ್ವಿ. ಆಶ್ವಾಸನೆ ಕೊಟ್ಟಿದ್ದಾರೆ. ಇವಾಗ ಎಲೆಕ್ಷನ್ ನಂತರ ಚಾಲೂ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಇನ್ನು ಎಷ್ಟು ದಿನ ಆಗ್ಬೋದು ಅಂತ ಅವ್ರು?
ಇವಾಗ ಎಲೆಕ್ಷನ್ ಆದ ತಕ್ಷಣ ಇಮಿಡಿಯೇಟ್ಲಿ ಚಾಲೂ ಮಾಡ್ಬೇಕು ಸರ್ ಇದು. ಯಾಕಂದರೆ ಭಾಳ ಬಡವ್ರು ಇರೋದು, ಕಷ್ಟದಲ್ಲಿ ಇರೋದು, ಬಾಡಿಗೆ ರೈಟ್ ರೈಟ್ ಆಗ್ತಿದ್ದಾವೆ. ನಾವು ಜಮೀನು ತೊಗೊಂಡು 13 ವರ್ಷ ಆಗೈತೆ. 13 ವರ್ಷ ರಾಜೀವ್ ಗಾಂಧಿ ಸ್ಕೀಮಿಗೆ ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿದ್ವಿ ಒಂದು ಕಂಡೀಷನ್ ಮೇರೆಗೆ. ಭಾಳ ಒಂದು BJP ಸರ್ಕಾರದಿಂದ ಮಾಡಿಲ್ಲ. ಇದು ನಮ್ಮದೇ ಸರ್ಕಾರ ಐತೆ, ಮಾಡ್ತಾರಂತ ನಾವು ನಂಬಿದ್ದೀವಿ, ಮಾಡೇ ಮಾಡ್ತಾರೆ.
ಸೊ ನೀವೀಗೇನು ಜಮೀನ ನೌಕರರಿಗೋಸ್ಕರ ಪರ್ಚೇಸ್ ಮಾಡಿದ್ದೀರಾ, ಅದ್ರ ಬಗ್ಗೆ ಅವ್ರ ಗಮನಕ್ಕೆ ತಂದಿದ್ದೀರಾ?
ಹಾಂ. ಗಮನ, ಪೂರ್ತಿ ಗಮನಕ್ಕೆ ತಂದಿದ್ದೀವಿ ಸರ್, ಹೌದು ಸರ್.
ನೀವು ಕಟ್ಕೊಡಿ ಅಂತ ಕೇಳಿ.
ಹಾಂ ಸರ್, ಹಾಂ, ಗಮನಕ್ಕೆ ತಂದಿದ್ದೀವಿ. ಅದೇ ಜಮೀನಾಗೆ ಒಂದು ದೊಡ್ಡದು ಫಂಕ್ಷನ್ ಆಯಿತು ಸಿದ್ದರಾಮಯ್ಯದು. ನಮ್ಮ ಇವ್ರು ಹೇಳ್ತಾರೆ ಅದ್ರ ಬಗ್ಗೆ.
ನನ್ನ ಹೆಸರು ಡಾಕ್ಟರ್ ಟಿಪ್ಪು ಖಾಸಿಮ್ ಅಲಿ, ರಾಜ್ಯಾಧ್ಯಕ್ಷರು ಮತ್ತು ಹಿರಿಯ ಕಾಂಗ್ರೆಸ್ ಮುಖಂಡರು ನಾನು.
ನಾವು ಸಹ ಜಾಕೀರ್ ಹುಸೇನ್ ಜೊತೆಯಲ್ಲಿ ಸುಮಾರು ವರ್ಷಗಳಿಂದ ಆ ಜಮೀನು ಬಹಳ ಬಡವರು, ಬಡಗಿ ಸಂಘದಲ್ಲಿ ಅವರು ಬಹಳ ಬಡವರಿದ್ದರು. ಅವರಿಗೂ ನಿವೇಶನ ಮಾಡೋದಕ್ಕೋಸ್ಕರ ಆತ ಹೋರಾಟ ಮಾಡಿ ಸುಮಾರು 418 ನಿವೇಶನಗಳನ್ನು ಅವರು ಈ ಆಗ ತಾನೇ ರೆಡಿ ಮಾಡಿದ್ದಾರೆ. ಅದಕ್ಕೆ ನಮ್ಮ ಮುನ್ಸಿಪಾಲ್ಟಿ ನಗರಸಭೆಯವರು ಸಹ ಅದನ್ನು ಸಮೀಕ್ಷೆನೂ ಮಾಡಿದ್ದಾರೆ ಅದ್ರ ಬಗ್ಗೆ. ಮತ್ತು ಬಹಳಷ್ಟು ಅಧಿಕಾರಿಗಳು ಬಂದು ಆ ಜಾಗವನ್ನು ಸಮೀಕ್ಷೆ ಮಾಡಿದ್ದಾರೆ. ಸಮೀಕ್ಷೆ ಮಾಡಿದಾಗ ಆವಾಗ ಕಾಂಗ್ರೆಸ್ ಸರ್ಕಾರ ಇರಲಿಲ್ಲ, BJP ಸರ್ಕಾರ ಇತ್ತು. ಸ್ವಲ್ಪ ಶಾಸಕರು ಅವರು ಇವರು ಅಂತೇಳಿ ಸ್ವಲ್ಪ ವಿಳಂಬ ಆಯಿತು. ನಾವು ಸಹ ತುಂಬ ಅಧಿಕಾರಿಗಳಿಗೆ ಭೇಟಿ ಮಾಡಿದ್ವಿ. ಈಗ ಮೊನ್ನೆ ತಾನೇ ನಾವು ಸಿದ್ದರಾಮಯ್ಯನವರು ಚಿತ್ರದುರ್ಗಕ್ಕೆ ಬಂದಾಗ ಅವರು ಗಮನಕ್ಕೆ ತಂದಿದ್ದೀವಿ. ಅವರು ಸಹ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ಕಳಿಸ್ಕೊಟ್ಟಿದ್ದಾರೆ. ಅದಾದ ನಂತರ ಜಮೀರ್ ಅಹಮದ್ ಅವರಿಗೆ ಸಹ ನಾವು ಗಮನಕ್ಕೆ ತಂದಿದ್ದೀವಿ. ಅವರು ಆಯಿತು ಮಾಡಿಕೊಡ್ತೀವಿ ಅಂತ ಹೇಳಿದ್ವಿ. ಮತ್ತು ಲೇಬರ್ ಮಿನಿಸ್ಟರ್ ಆಗಿರ್ತಂಥ ಸಂತೋಷ್ ಲಾಡ್ ಅವರಿಗೆ ಸಹ ನಾವು ಭೇಟಿ ಮಾಡಿದ್ದೀವಿ. ಅವರು ಸಹ ಅವ್ರು ಒಂಥರ ಈ ಮಲ್ಟಿ ಸ್ಟೋರ್ ಥರ ಬಿಲ್ಡಿಂಗ್ ನಾವು ಕಟ್ಕೊಟ್ಬಿಡೋಣ, ಸಿಂಗಲ್ ಸಿಂಗಲ್ ಕೊಡೋದ್ರ ಬಗ್ಗೆ 2-3 ಫ್ಲೋರ್ ಕಟ್ಟಿ ಎಲ್ಲರಿಗೂ ಸಮಾಧಾನ ಆಗೋ ರೀತಿಯಲ್ಲಿ ಹಂಚಿಕೆ ಮಾಡೋಣ. ಅದಕ್ಕೆ ಸರ್ಕಾರದಲ್ಲಿ ಒಂದು ಸ್ಕೀಮ್ ಇದೆ, ಆ ಸ್ಕೀಮಿಂದ ಅವರಿಗೆ ಉಚಿತವಾಗಿ ಕೊಡೋ ಅಂಥ ಒಂದು ಅವಶ್ಯಕತೆಯನ್ನು ಮಾಡೋಣ ಅಂತ ಹೇಳಿದಾಗ ನಾವು ಮತ್ತು ಜಾಕಿರ್ ಹುಸೇನು, ನಮ್ಮ ಸ್ನೇಹಿತರು ಯಾಸೀನು, ನಮ್ಮ ಸಾದಿಕ್ ಸಾಹೇಬರು, ಮಹಬೂಬ್ ಖಾನು ಅವರೆಲ್ಲ ಬಂದು ನಾವು ಭೇಟಿ ಮಾಡಿದ್ವಿ. ಅಧಿಕಾರಿಗಳಿಗೆಲ್ಲ ಭೇಟಿ ಮಾಡಿದಾಗ ಅಧಿಕಾರಿಗಳು ನಮಗೆ ಸಮಾಧಾನವಾದ ಒಂದು ಉತ್ತರ ಕೊಟ್ಟಿದ್ದಾರೆ. ನಮಗೆ ತುಂಬ ಸಂತೋಷ ಆಗುತ್ತೆ. ಇವತ್ತಿಲ್ಲ ನಾಳೆ ಒಂದು 3-4 ತಿಂಗಳು, ಒಂದು 5-6 ತಿಂಗಳು ಆಗುತ್ತೆ. 10 ವರ್ಷನೇ ಕಾದಿದ್ದೀವಿ, 12 ವರ್ಷನೇ ಕಾದಿದ್ದೀವಿ ಅಂದಮೇಲೆ ಇನ್ನೊಂದು 6 ತಿಂಗಳು ಕಾದು ನೋಡೋಣ. ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ. ಈ ಸರ್ಕಾರದಲ್ಲಿ ತುಂಬ ಕೆಲಸಗಳು ಆಗ್ತಿದ್ದಾವೆ, ಬಡವರ ಕೆಲಸಗಳು ಆಗ್ತಿದ್ದಾವೆ. ಆದ್ದರಿಂದ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಒಂದು ಒಳ್ಳೆ ಕೆಲಸ ಆಗುತ್ತಂತ ನಮಗೆ ನಂಬಿಕೆ ಇದೆ. ಅದಕ್ಕೆ ನಾವು ಬೆಂಗಳೂರಿಗೆ ಬಂದು ಎಲ್ಲ ಅಧಿಕಾರಿಗಳು ಭೇಟಿ ಮಾಡಿ ಈಗ ತಾನೇ ತಮಗೆ ಮಾಹಿತಿಯನ್ನು ಕೊಡ್ತಿದ್ದೀವಿ.
ಆಮೇಲೆ ಏನಾಗ್ಬಿಟ್ಟಂತಂದರೆ ಜಮೀನೇ ಇಲ್ಲ ಅಂತ ಹೇಳಿ ಜನ ಸುದ್ದಿ ಎತ್ಬಿಟ್ಟಿದ್ದಾರೆ. ಜಮೀನೇ ಇಲ್ಲ, ಎಲ್ಲೋ ಮಾರಿಬಿಟ್ಟಿದ್ದಾರೆ, ಅದು ಇದು. ರಾಜೀವ್ ಗಾಂಧಿ ಸ್ಕೀಮಿಗೆ ಕೊಟ್ಟಿದ್ದೀನಿ ಸರ್, ರಿಜಿಸ್ಟ್ರೇಷನ್ ಮಾಡಿದ್ದೀನಿ, ಮಾರಕ್ಕೆ ಬರಲ್ಲ. ಅದು ಜನ ಏನೇನೋ ಹೆಚ್ಚು ಕಡಿಮೆ ಭಾಳ ದಿವಸ ಆಯ್ತು, 13 ವರ್ಷ ಆಯ್ತಲ್ಲ, ಅದರಿಂದ ಏನೇನೋ ಜನ ಕೊಟ್ಟಿವಂತ ಇದಾಗ್ಬಿಟ್ಟೈತೆ. ಅದಕ್ಕೋಸ್ಕರ ಜಲ್ದಿ ಮಾಡಿದರೆ ಭಾಳ ಒಳ್ಳೆಯದು. ನಾನು ಸರ್ಕಾರಕ್ಕೆ ಒತ್ತಾಯ ಏನು ಮಾಡ್ತಿದ್ದೇನೋ ನಿಮ್ಮ ಮುಖಾಂತರ ಜಲ್ದಿ ಮಾಡಿಕೊಡ್ರಿ ಅಂತೇಳಿ. ಎಲ್ಲರಿಗೂ ನಮಸ್ಕಾರ.